ನಾವು ಇವೆಂಟ್ ಇನ್ಸ್ಟಿಟ್ಯೂಟ್ ಮಾಡಿದಾಗ ಸ್ಟಾರ್ಟಿಂಗ್ ಯಾರು ಅಡ್ಮಿಷನ್ ಆಗಿರ್ಲಿಲ್ಲ. ಫಸ್ಟ್ ಬ್ಯಾಚ್ ಅಡ್ಮಿಷನ್ ಎಷ್ಟು ಅಂದ್ರೆ ಒಂದು, ಟೀಚರ್ ಯಾರು ಅಂದ್ರೆ ಒಬ್ರೆ, ಸ್ಟೂಡೆಂಟ್ ಯಾರು ಒಬ್ರೆ, ಅದ್ ಯಾರು ಅಂದ್ರೆ ನಾನೇ, ಟೀಚರ್ ಯಾರು ನಾನೇ, ಫಸ್ಟ್ ಬ್ಯಾಚ್ ಸ್ಟೂಡೆಂಟು ನಾನೇ, ಟೀಚರು ನಾನೇ. ಸೊ ಆಫ್ಟರ್ ಟೂ ಇಯರ್ಸ್ ಅದಾದ್ಮೇಲೆ ನಾವು ಏಟ್ ಟೆನ್ ಈ ತರ ತಗೊಂಡ್ ಬರ್ತಾ ಇದೀವಿ. ಓನ್ಲಿ ಟೆನ್ ಪೀಪಲ್ ನ ಮಾತ್ರ ನಾವು ತಗೊಳ್ಳೋದು. ಯಾಕೆ ಅಂದ್ರೆ ಪರ್ಸನಲ್ ಅಟೆನ್ಷನ್ ಕೊಡ್ಬೇಕು ಅಂತ. ಸುಮ್ನೆ ಇಪ್ಪತ್ತು ಮೂವತ್ತು ಜನ ಬರ್ತಾರೆ. ಈ ಬ್ಯಾಚ್ ಅಲ್ಲಿ ನೂರ ಅರವತ್ತು ಜನನ ರಿಜೆಕ್ಟ್ ಮಾಡಿದೀನಿ. ಯಾಕೆ ಅಂತಂದ್ರೆ ನನ್ಗೆ ಗೊತ್ತಾಗ್ಬೇಕು, ಕನೆಕ್ಟ್ ಆಗ್ಬೇಕು, ನಿಮ್ಮನ್ನ ನಾನು ಗ್ರೋ ಮಾಡ್ಬೋದು ಅಂತ ನನಗೂ ಅನ್ಸ್ಬೇಕು.
ಹೌದು,
ಸುಮ್ನೆ ಮನಿ ತಗೊಳ್ಳೋದಲ್ಲ. ನಿಮ್ಗೆ ನಾನು ಇವಾಗ ಯಾಕೆ ಲೈವ್ ಹೋಗಿದ್ದೀನಿ ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನೀವು ಈ ಬಿಸ್ನೆಸ್ ಅಲ್ಲಿ ಬಂದ್ರೆ ಹಿಟ್ ಆಗ್ತೀರಾ ಅಂತ. ಯಾಕೆ ಅಂದ್ರೆ ಪ್ರೆಸೆಂಟೇಶನ್ ಸ್ಕಿಲ್ ಚೆನ್ನಾಗಿದೆ, ವೇ ಆಫ್ ಟಾಕಿಂಗ್ ಚೆನ್ನಾಗಿದೆ, ಐ ಕಾಂಟ್ಯಾಕ್ಟ್ ಇದೆ, ಸ್ಟೋರಿ ಟೆಲ್ಲಿಂಗ್ ನಿಮ್ಮ ಹತ್ರ ಇದೆ, ಅಂಡ್ ಆಲ್ರೆಡಿ ನೀವು ವೆಂಡರ್ ನ ಮ್ಯಾನೇಜ್ಮೆಂಟ್ ಮಾಡಿದೀರಾ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅದು ಬೇಕಾಗಿರೋದು.
ಐಡಿಯಾ ಇದೆ
ನೀವು ಆಲ್ರೆಡಿ ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ ಎಲ್ಲೆಲ್ಲಿ ಪ್ಲೇಸ್ಮೆಂಟ್ ಮಾಡೋದನ್ನೋದು ನಿಮ್ಗೂ ಗೊತ್ತಿದ್ರೆ, ಇಲ್ಲ ಯಾರಾದ್ರೂ ಗೈಡ್ ಮಾಡ್ಬಿಟ್ರೆ ಲೈಫ್ ಅಲ್ಲಿ, ನಿಮ್ ಲೈಫಲ್ಲೂ ಕೂಡ ಅಷ್ಟೇ ಗೈಡ್ ಮಾಡ್ಬಿಟ್ರೆ ಹಿಟ್ ಆಗೋದು ಈಸಿ. ಎಸ್, ಫಸ್ಟ್ ಕ್ವಶನ್ ನ ಕೇಳ್ತಾ ಹೋಗಿ.
ಸರ್. ಈಗ ಮುಂಚೆ ಅಂದ್ರೆ ಕೋರ್ಸ್ ಜಾಯಿನ್ ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, but at least I want to know ನಿಮ್ದು ಏನೇನು ಕೋರ್ಸ್ ಇದೆ, ಕೋರ್ಸ್ ಮಾಡಾದ್ಮೇಲೆ ಹೇಗೆ ಪ್ಲೇಸ್ಮೆಂಟ್ಸ್ ಇರ್ಬೋದು, ಅಥವಾ ನೀವು ಸಪೋರ್ಟ್ ಮಾ ಇನ್ನು ಬರೋಣ. ಮೊದಲು ಕೋರ್ಸಿನ ಬಗ್ಗೆ ಮಾತಾಡೋಣ, ಏನೇನು ಅವೈಲೇಬಲ್ ಇದೆ.
ಕೋರ್ಸಿನ ಬಗ್ಗೆ ಮಾತಾಡೋದಾದ್ರೆ ಇವಾಗ ಆನ್ಲೈನ್ ಅಲ್ಲಿ ನಾವು ಆಲ್ರೆಡಿ ನೈಂಟಿ ಪರ್ಸೆಂಟ್ ನಾವು ಲೈವ್ ಕೊಟ್ಬಿಟ್ಟಿದೀವಿ. ಎಲ್ಲಾನು ಕೂಡ ನಾವ್ ಏನ್ ಮಾಡ್ತಿದ್ವಿ ಅದನ್ನ ಅಪ್ಲೋಡ್ ಮಾಡ್ಬಿಟ್ಟಿದೀವಿ.